ಅಯ್ಯೋ ದೇವ್ರೆ, ಅತ್ತೆ!
ಇದೊಂದಷ್ಟೇ ಇಲ್ದಿದ್ರೆ ಊಟ ಪೂರ್ಣ ಆಗೋದಿಲ್ಲ. ಹ್ಮ್.
ಹೊಟ್ಟೆ ಒಳಗಡೆ ಚೂರು ಜಾಗ ಇಲ್ಲ, ಗಂಟ್ಲಲ್ಲಿ ಏನೂ ಇಳೀತಾ ಇಲ್ಲ. ಆದ್ರೆ thank you, thank you. ನನಗೋಸ್ಕರ ನೀವು ಇಷ್ಟೆಲ್ಲ ಮಾಡಿದ್ರಿ ಅತ್ತೆ. ಇಷ್ಟೊಂದು ಟೇಸ್ಟಿ ಅಡುಗೆ ಮಾಡಿದ್ದೀರಾ, ಇದಕ್ಕೆಲ್ಲ thank you. ನೀವೆಲ್ಲರೂ ಸೇರಿ ಎಷ್ಟು ಖುಷಿ ಕೊಟ್ಟಿದ್ದೀರಾ ಅಂದ್ರೆ ನಾನು.
ಮಮ್ಮಿ ಇರಿ.
ಹಾ ಮಮ್ಮಿ, ಈ thank you ಗಿಂಕ್ you speech ಎಲ್ಲ ಆಮೇಲೆ ಕೊಡಿ ಆಯ್ತಾ? ಹಾ?
ಯಾಕೆ?
ಯಾಕಂದ್ರೆ ಪಿಕ್ಚರ್ ಇನ್ನೂ ಬಾಕಿ ಇದೆ.
ಹಾ,
ಇವಾಗಷ್ಟೇ ಪಾರ್ಟಿ ಶುರು ಆಗಿರೋದು ಮಮ್ಮಿ.
ನಾವಷ್ಟ್ ಈಸಿಯಾಗಿ ನಿಮ್ಮನ್ನ ಹೋಗಕ್ ಬಿಡಲ್ಲ ಅತ್ಗೆ.
ಮತ್ತೆ ಖಾಲಿ ಕೈಯಲ್ಲೂ ಹೋಗಕ್ ಬಿಡಲ್ಲ.
ಹಾಗೆ ತುಂಬಾ ನೆನಪುಗಳನ್ನ ಕೊಟ್ಟು ಕಳಿಸ್ತೀವಿ.
ಅದು you just wait and watch baby.
So mummy ready?
ಹಾ, ರೆಡಿ.